ಇಲ್ಲಿ ನಾನು ಗೋಧಿ ಹಿಟ್ಟು ಕಲಿಸ್ಕೊಂಡ್ಬಿಟ್ಟು ಇಟ್ಕೊಂಡಿದ್ದೇನೆ. ಒಂದು ಬೌಲ್ ಗೋಧಿ ಹಿಟ್ಟು ಕಲಸಿಟ್ಕೊಂಡಿದ್ದೀನಿ. ಅಲ್ಲಿ ಅಕ್ಕಿ ಹಿಟ್ಟು ಇಟ್ಕೊಂಡಿರೋದು ಒಂದು ಬೌಲಲ್ಲಿ ಅಕ್ಕಿ ಹಿಟ್ಟು ಇಟ್ಕೊಂಡಿರೋದು. ಯಾಕಂದರೆ ಚಪಾತಿ ಮಾಡೋ ಟೈಮಲ್ಲಿ, ಪರೋಟ ಮಾಡೋ ಟೈಮಲ್ಲಿ ಅದಕ್ಕೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ತಿಡೋದು ಇರುತ್ತಲ್ಲ, ಅದಕ್ಕೆ ಅಕ್ಕಿ ಹಿಟ್ಟು ಹಾಕ್ಕೊಂಡಿರೋದು. ಇಲ್ಲಿ ಇವಾಗ ಮಸಾಲ ರೆಡಿ ಮಾಡ್ಕೊಳೋಣ ನಾವು ಈರುಳ್ಳಿ ಪರೋಟಕ್ಕೆ. ಈರುಳ್ಳಿ ಪರೋಟ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ, ಬಾಣಲಿಗೆ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಹಾಕ್ಬಿಟ್ಟು ನಾನಲ್ಲಿ ಸಾಸಿವೆ, ಜೀರಿಗೆ, ಹಾಗೆ ನಾನಲ್ಲಿ ಹಸಿಮೆಣಸು ಆ್ಯಡ್ ಮಾಡಿಲ್ಲ, ಯಾಕಂದರೆ ನನ್ನ ಮಗ್ಳಿಗೆ ಇಷ್ಟ ಆಗಲ್ಲ ಖಾರ ಅಂತ ಹೇಳ್ತಾಳೆ ಅಂತ ಹೇಳ್ಬಿಟ್ಟು ನಾನು ಹಸಿಮೆಣಸು ಆ್ಯಡ್ ಮಾಡಿಲ್ಲ. ಹಾಗೆ ಅಲ್ಲಿ ಇವಾಗ ಸಾಸಿವೆ, ಜೀರಿಗೆ ಹಾಕಿದ್ದೀನಿ. ಆದಮೇಲೆ ಈರುಳ್ಳಿ ಹಾಕ್ತಾಯಿದ್ದೀನಿ. ಒಂದು ಬೌಲ್ ಈರುಳ್ಳಿ, ಅಂದರೆ 2 ಈರುಳ್ಳಿ ಸಣ್ಣದಾಗಿ ಹೆಚ್ಕೊಂಡ್ಬಿಟ್ಟು ಹಾಕ್ಕೊಂಡಿರೋದು ನಾನು. ಹಾಗೆ ನೆಕ್ಸ್ಟ್ ಅದಕ್ಕೆ ಇದು ಚೆನ್ನಾಗಿ ಫ್ರೈ ಆಗಬೇಕು. ಈರುಳ್ಳಿ ಫ್ರೈ ಆದಮೇಲೆ ಅಲ್ಲಿಗೆ ಇವಾಗ ನಾನು ಸ್ವಲ್ಪ ಅರಿಶಿನ ಪುಡಿ ಹಾಕ್ತೀನಿ. ಈರುಳ್ಳಿ ಸ್ವಲ್ಪ ಫ್ರೈ ಆಗಲಿ ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ದೀನಿ ನಾನಲ್ಲಿ. ಈರುಳ್ಳಿ ಫ್ರೈ ಆಗಿದೆ. ಇವಾಗ ಹಾಫ್ ಸ್ಪೂನ್ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಆಮ್ಚೂರು ಪೌಡರ್ ಹಾಕ್ತಿದ್ದೀನಿ ಒಂದು ಹಾಫ್ ಸ್ಪೂನ್. ಒತ್ತಕ್ಕೋಗಿ ಪುಸುಕ್ ಅಂತ ಹೇಳ್ಬಿಟ್ಟು ಅಷ್ಟು ಬಂದ್ಬಿಡ್ತು. ಅದಕ್ಕೆ ಆಮೇಲೆ ಸ್ವಲ್ಪ ಎತ್ತಿಟ್ಟೆ. ಅದಾದಮೇಲೆ ಹಾಫ್ ಸ್ಪೂನು ಆಮ್ಚೂರು ಪೌಡರ್ ಹಾಕಿದ್ದೀನಿ. ಈಗ ನೋಡಿರಿ ಪುಸುಕ್ ಅಂತ ಬಂದ್ಬಿಡತ್ತೆ ಹೊರಗೆ ಅದು. <laughs> ಅದಕ್ಕೋಸ್ಕರ ಆ ಕಡೆ ಸ್ವಲ್ಪ ಪ್ಲೇಟಿಗೆ ಎತ್ತಿಟ್ಕೊಂಡು ಒಂದು ಹಾಫ್ ಸ್ಪೂನ್ ಹಾಕ್ತಾಯಿದ್ದೀನಿ ಇಲ್ಲಿ ಆಮ್ಚೂರು ಪೌಡರ್. ಟೇಸ್ಟಿಗೆ ಸಖತ್ತಾಗಿರುತ್ತೆ, ಟೇಸ್ಟ್ ಸಖತ್ತಾಗಿರುತ್ತೆ ಇವೆಲ್ಲ ಹಾಕಿ ಮಾಡಿದ್ರೆ. ಚಿಲ್ಲಿ ಪೌಡರ್ ಒಂದು ಹಾಫ್ ಸ್ಪೂನ್. ಖಾರ ಇನ್ನೂ ಒಂಚೂರು ಹಾಕ್ಕೊಳ್ಬೋದು, ನನ್ನ ಮಗಳು ತಿನ್ನಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಹಾಫ್ ಹಾಫ್ ಅಷ್ಟೇ. ಇವಾಗ ಗರಂ ಮಸಾಲ ಹಾಕ್ಕೊತಿದ್ದೀನಿ ಒಂದು ಹಾಫ್ ಸ್ಪೂನ್. ಏನು ಬಂದಿತ್ತು ಗೊತ್ತಾ ಟೇಸ್ಟು, ಸಖತ್ತಾಗಿ ಬಂದಿತ್ತು ಮಾತ್ರ. ಆಹಾ, ತಿಂತಾಯಿದ್ರೆ ಒಳ್ಳೆ ತಿಂತಾನೇ ಇರಬೇಕು ಅನ್ಸುತ್ತೆ, ಅಷ್ಟು ಚೆನ್ನಾಗಿ ಬಂದಿತ್ತು.
ನೆಕ್ಸ್ಟ್ ಬಂದ್ಬಿಟ್ಟು ಉಪ್ಪು ಹಾಕ್ತಾಯಿದ್ದೀನಿ. ಈಗ ನಾನಲ್ಲಿ ಮರ್ತುಬಿಟ್ಟಿದ್ದ ಯಾವುದು ಪಾವ್ ಭಾಜಿ ಮಸಾಲ ಹಾಕೋಕ್ಕೆ. ಪಾವ್ ಭಾಜಿ ಮಸಾಲ ಇವಾಗ ಹಾಕ್ತಾಯಿದ್ದೀನಿ ನೋಡಿರಿ. ಇದನ್ನು ಮಿಕ್ಸ್ ಮಾಡಾದಮೇಲೆ ಪಾವ್ ಭಾಜಿ ಮಸಾಲ ಒಂದು ಹಾಫ್ ಸ್ಪೂನ್ ಹಾಕ್ಕೊಳ್ಬೇಕು. ಇವಾಗ ಹಾಕ್ತೀನಿ ನೋಡಿ, ಅದು ಪಾವ್ ಭಾಜಿ ಮಸಾಲ ಹಾಫ್ ಸ್ಪೂನ್. ಗಡಿಬಿಡಿ ಫ್ರೆಂಡ್ಸ್ ಇವಾಗ, ಯಾಕಂದರೆ ಅವಳಿಗೆ ಸ್ಕೂಲ್ಗೆ ಕಳಿಸೋ ಟೈಮಲ್ಲಿ ಟಿಫನ್ ಮಾಡಿಬಿಟ್ಟೆ ಕಳಿಸ್ತಾ ಇರಬೇಕಲ್ಲ, ಅಂದರೆ ವೀಡಿಯೋನೂ ಆಗಬೇಕು ಟಿಫನು ಆಗಬೇಕು ಅಲ್ಲಿ. ಅದಕ್ಕೋಸ್ಕರ ಅಂದರೆ ಕೆಲವೊಂದು ಮರಿತೀನಿ, ಆಮೇಲೆ ಆಮೇಲೆ ಹಾಕ್ತಾ ಇರ್ತೀನಿ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಆದರೆ ಯಾವುದೂ ಏನು ಮಿಸ್ ಮಾಡಲ್ಲ. ಈಗಲ್ಲ ಅಂದರೆ ಆಮೇಲಾದರೂ ಹಾಕ್ತೀನಿ, ಅಲ್ಲಿಗೆ ಅಲ್ಲಿಗೆ ಸರಿ ಹೋಗುತ್ತೆ. ಅದನ್ನೆಲ್ಲ ಮಿಕ್ಸ್ ಆದಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಹಾಗೆ ಅದನ್ನು ತಣ್ಣಗಾಗೋದಕ್ಕೂ ಬಿಡಬೇಕು. ಫ್ರೈ ಆದಮೇಲೆ ಎಲ್ಲ ಮಿಕ್ಸ್ ಆದಮೇಲೆ, ಎಲ್ಲ ಫ್ರೈ ಎಲ್ಲ ಆಗಿದೆ, ಅದು ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪಕ್ಕೆ ತಣ್ಣಗಾಗಕ್ಕೆ ಬಿಡಬೇಕು. ತಣ್ಣಗಾಗಿ ಬಿಟ್ಟಾದಮೇಲೆ ಚಪಾತಿ ಹಿಟ್ಟೊಂದು ರೌಂಡು ಅಲ್ಲಿ ನಾನು ಮಾಡಿ ಕಳ್ಸಾಗಿದೆ ನನ್ನ ಮಗಳಿಗೆ, ಅದಕ್ಕೆ ಅಲ್ಲಿ ಗಜಿಬಿಜಿ ಆಗಿತ್ತಲ್ಲಿ ಸೆಲ್ಫಲ್ಲಿ. ಯಾಕಂದರೆ ಮತ್ತೆ ಇದನ್ನು ಮಾಡ್ಕೊತ ಕೂತ್ರೆ ಲೇಟಾಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಫಸ್ಟೇ ಅವಳಿಗೆ ಮಾಡಿ ಕಳಿಸ್ಬಿಟ್ಟೆ ನಾನು. ಆಮೇಲೆ ವೀಡಿಯೋ ಮಾಡ್ಕೊಳೋಣ ನಾನು ಆರಾಮಾಗಿ ಅಂತ ಹೇಳ್ಕೊಂಡು ಈ ರೀತಿ ಕೈಯಲ್ಲೇ ಸ್ವಲ್ಪ ಹಿಟ್ಟನ್ನು ಅಗಲ ಮಾಡ್ಕೊತಾ ಇದ್ದೀನಿ, ರೌಂಡ್ ಶೇಪಲ್ಲಿ ತೊಗೊಂಡು ಬರ್ತಾಯಿದ್ದೀನಿ. ತಂದಾಯಿತು. ಈಗ ಒಂದು ಸ್ಪೂನ್ ಆ ಮಸಾಲ ಇದೆಯಲ್ಲ ಅದರೊಳಗೆ ಆ್ಯಡ್ ಮಾಡಬೇಕು. ನಾನು ಇಷ್ಟೆಲ್ಲ ಚೆನ್ನಾಗಿ ಅಡುಗೆ ಮಾಡ್ತೀನಿ ಅಂತ ನಂಗೆ ಗೊತ್ತೇ ಇರಲಿಲ್ಲ ಫ್ರೆಂಡ್ಸ್. ಯಾಕಂದರೆ ನಾನು ಖಾಲಿ ಡಬ್ಬ, ಯಾವುದೇ ರೀತಿಯಲ್ಲೂ ಏನೂ ಅಡುಗೆನೇ ಬರ್ತಾಯಿರಲಿಲ್ಲ. ಇಷ್ಟೆಲ್ಲ ಮಾಡ್ತಿದ್ದೀನಿ ಅಂದರೆ ಈಗ ತುಂಬಾ ಗ್ರೇಟ್ ಆಗಿಬಿಟ್ಟಿದ್ದೀನಿ ನಾನು. ನನಗೆ ನಾನೇ ಹೊಗ್ಳ್ಕೊಂತೀನಿ, ಯಾಕಂದರೆ ಅಷ್ಟು ಚೆನ್ನಾಗಿ ಮಾಡ್ತಾಯಿದ್ದೀನಿ ಇವಾಗ ನಾನು. ಅದಕ್ಕೋಸ್ಕರ ಯಾರು ಹೇಗಾರ ತಿಳ್ಕೊಂಡ್ಲೆ, I don't care. ನಾನು ಹೇಗಂತ ನನಗೆ ಗೊತ್ತು, ಈಗ ನಾನು ಹೇಗೆ ಮಾಡ್ತಿದ್ದೀನಿ ಅಂತ ನನಗೆ ಗೊತ್ತು. ಅದಕ್ಕೆ ನನ್ನ ಬಗ್ಗೆ ನನಗೆ ಪ್ರೌಡ್ ಫೀಲ್ ಆಗ್ತಿದೆ ಅಷ್ಟೇ. ಅದು ಅಕ್ಕಿ ಹಿಟ್ಟದಲ್ಲಿ ಇಟ್ಕೊಂಡಿದ್ನಲ್ಲ ನಾನು, ಇದಕ್ಕೆ ಹಿಂಗೆ ಸ್ವಲ್ಪ ಸ್ವಲ್ಪ ಹಚ್ಕೊಂಡು ಹಚ್ಕೊಂಡು ತೀಡೋಣ ಅಂತ ಹೇಳ್ಬಿಟ್ಟು ಇಟ್ಕೊಂಡಿದ್ದು ಅದು ಅಕ್ಕಿ ಹಿಟ್ಟು. ಚಂದ ರೌಂಡ್ ಶೇಪಿಗೆ ತೊಗೊಂಡು ಬಂದ್ಬಿಟ್ಟು, ಈಗ ಯಾರಿಗೆ ರೌಂಡ್ ಶೇಪ್ ಬರಲ್ಲ ಅವರೂ ಏನು ಮಾಡ್ಬೋದು ಅಂದರೆ ಒಂದು ಬೌಲ್ ಅದ್ರ ಮಧ್ಯದಲ್ಲಿ ಇಟ್ಕೊಂಡ್ಬಿಟ್ಟು ಹಾಗೆ ಕಟ್ ಮಾಡ್ಕೊಳ್ಬೋದು. ಸೈಡೆಲ್ಲ ಫುಲ್ ತೆಗೆದ್ಬಿಟ್ಟು ಆ ರೌಂಡ್ ಶೇಪ್ ಏನಿದೆ ಅದನ್ನೇ ಹಂಚಿಗೆ ಹಾಕ್ಕೊಳ್ಬೋದು. ಓಕೆನಾ? ನಾನಲ್ಲಿ ಹಂಚು ಕಾಯಕ್ಕೆ ಇಟ್ಟಿದ್ದೀನಿ ನಾನಲ್ಲಿ.
ಹಾಕ್ತಾಯಿದ್ದೀನಿ. ಅದು ಯಾಕೆ ಹಂಗೆ ಹಾಕ್ತೆ ಅಂದರೆ ಸ್ವಲ್ಪ ಮೇಲೆಲ್ಲ ಅದು ಮೇಲ್ಮೇಲಕ್ಕೆ ಬಂದಿತ್ತು, ಅದಕ್ಕೋಸ್ಕರ ಅದು ಮೇಲೇ ಇರಲಿ ಅಂತ ಹೇಳ್ಬಿಟ್ಟು ಆ ಥರ ಹಾಕ್ತಾಯಿಲ್ಲ ಅಂದರೆ ಕೌಂಚ್ ಹಾಕ್ತಿದ್ದೆ. ತುಪ್ಪ ಹಾಕಬೇಕು ಇದಕ್ಕೆ. ತುಪ್ಪ ಹಾಕಿದ್ರೇ ಒಳ್ಳೆ ಟೇಸ್ಟ್, ತುಂಬ ಟೇಸ್ಟ್ ಕೊಡುತ್ತೆ. ಸ್ವಲ್ಪ ತುಪ್ಪ ಹಾಕಿ ಸವರ್ಬಿಟ್ಟಿದ್ದೀನಿ. ಚೆನ್ನಾಗಿ ಬಂದಿದೆ ನಿಜವಾಗ್ಲೂ ಫ್ರೆಂಡ್ಸ್. ನೀವು ನನ್ನ ಮಾತು ನಂಬ್ತಿರೋ ಬಿಡ್ತಿರೋ ಅದು ಸೆಕೆಂಡ್ರಿ, ಬೇಕಾಗೇ ಇಲ್ಲ. ಆದರೆ ನಾನು ಹೇಗೆ ಮಾಡಿದ್ದೀನಿ ಆ ರೀತಿಯಲ್ಲಿ ನೀವು ಒಂದು ಸತಿ, ಒಂದೇ ಒಂದು ಸತಿ ಟ್ರೈ ಮಾಡಿ ತಿಂದು ನೋಡಿ. ನಿಜವಾಗ್ಲೂ ಅದು ಎಷ್ಟು ಟೇಸ್ಟಾಗಿ ಬಂದಿರುತ್ತೆ ಅದು ನಿಮಗೇ ಗೊತ್ತಾಗುತ್ತೆ. ಇಲ್ಲಿ ತುಂಬ ಸೌಂಡ್ ಫ್ರೆಂಡ್ಸ್, ಇಲ್ಲಿ ಮನೆ ಕೆಲಸ ನಡೀತಾ ಇದೆ ಇಲ್ಲಿ, ಅದಕ್ಕೋಸ್ಕರ ತುಂಬ ಸೌಂಡ್ ಡಿಸ್ಟರ್ಬೆನ್ಸ್ ಇದೆ. ರೆಡಿಯಾಗಿದೆ, ಇವಾಗ ತಿನ್ನೋದೊಂದೇ ಬಾಕಿ ಅಷ್ಟೇ. ಓಕೆ, ಆಲೂ ಸಾರಿ ಈರುಳ್ಳಿ ಪರೋಟ ರೆಡಿಯಾಗಿದೆ. ನಾವು ಆಲೂ ಪರೋಟನೇ ಜಾಸ್ತಿ ತಿನ್ನೋದಲ್ಲ, ಅದಕ್ಕೆ ಆಲೂ ಪರೋಟ ಅಂತಲೇ ಬರುತ್ತೆ. ಈರುಳ್ಳಿ ಪರೋಟ ರೆಡಿಯಾಗಿದೆ. ಅದಕ್ಕೆ ಇವಾಗ ನಾನು ಸ್ವಲ್ಪ ಸಾಸ್ ಹಾಕ್ಕೊತಾ ಇದ್ದೀನಿ. ಅದಕ್ಕೆ ಸಾಸ್ ಮತ್ತು ಮೊಸರಿದ್ರೇ ಚೆನ್ನಾಗಿರೋದು. ಇವಾಗ ನಾನು ಹೇಗೆ ಬಂದಿದೆ ನೋಡಿ. ಕಾಣುತ್ತಾ? ಇದನ್ನು ತಗೊಂಡು ಹೀಗೆ ಮಾಡಿಕೊಂಡು ಹೀಗೆ ತಿಂತಿದ್ರೆ ಸೂಪರಾಗಿರತ್ತೆ. ಮಸ್ತಾಗಿದೆ. ನೀವು ಇದೇ ರೀತಿ ಒಂದ್ಸತಿ ಟ್ರೈ ಮಾಡಿ ತಿನ್ಕೊಂಡು ನೋಡಿ ಹೇಗೆ ಬಂದಿದೆ ಅಂತ ಹೇಳ್ಬಿಟ್ಟು ಒಂದು ಕಮೆಂಟ್ ಮಾಡಿ. ಸಖತ್ತಾಗಿ ಬಂದಿದೆ, ನನ್ನ ಮಾತ್ರ ಸಖತ್ತಾಗಿ ಬಂದಿದೆ. ಅದೇ ರೀತಿ ನೀವು ಮಾಡ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ಬ್ರೇಕ್ಫಾಸ್ಟ್ಗೆ, ಲಂಚ್ಗೆ, ಲಂಚ್ ಬಾಕ್ಸ್ಗೆ ಅದಕ್ಕಾರ ಹಾಕ್ಬೋದು, ಚೆನ್ನಾಗಿರುತ್ತೆ. ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ನನ್ನ ಮಗಳಿಗೆ ಇವತ್ತು ಖುಷಿಯಾಗೋಯ್ತು, ಸಾಸ್ ನೋಡ್ಬಿಟ್ಲ, ಸಾಸ್ ಯಾವ್ದು ಇದು ಹಾಕೊಂಡು ಸರಿಯಾಗಿ ಜಪ್ಪಡೋಣ ಅಂತ ಹೇಳ್ಬಿಟ್ಟು. <laughs> Okay friends, ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಆ್ಯಂಡ್ ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹಾಗೆ ನನ್ನ ಚಾನಲ್ನ ಹೊಸದಾಗಿ ಯಾರು ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋ ವಾಚ್ ಮಾಡಿ ಅಂತ ಹೇಳ್ಬಿಟ್ಟು ಕೇಳ್ಕೊತಿದ್ದೀನಿ. ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.